ಅವಳಿ ಜಿಲ್ಲೆಗಳಿಗೆ 24/7 ನಮಗೆ ಎಲೆಕ್ಟ್ರಿಸಿಟಿ ಸಪ್ಲೈ ಆಗಲೇಬೇಕೆಂಬ ಡಿಮಾಂಡನ್ನು ನಾವು ಕರ್ನಾಟಕ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರದ ಇಂಧನ ಸಚಿವರಾದ ಕೆ.ಜೆ. ಜಾರ್ಜ್ ಅವರಿಗೆ ಒತ್ತಡ ತರಲಿಕ್ಕೆ ಇದನ್ನು ಮಾಡ್ತಾ ಇದ್ದೇವೆ. ನಿಮಗೆಲ್ಲ ಗೊತ್ತಿದ್ದ ಹಾಗೆ ಇಲ್ಲಿ ನಮ್ಮ ನಾಗಾರ್ಜುನ ಅಂದರೆ ಈಗ ಅಡಾನಿ 1300 ಮೆಗಾವಾಟ್ ಉಷ್ಣ ವಿದ್ಯುತ್ ಸ್ಥಾವರ ಇದೆ. ನಿರಂತರ ವಿದ್ಯುತ್ ಉತ್ಪಾದನೆ ಆಗ್ತದೆ. 1300 ಮೆಗಾವಾಟ್ನಲ್ಲಿ 45% ಪವರ್ ನಮ್ಮ ಬ್ಯಾಂಗ್ಳೂರಿಗೆ ನಿರಂತರವಾಗಿ ಹೋಗ್ತಾ ಇದೆ. 1300 ಮೆಗಾವಾಟ್ ಅಂದರೆ 1300 ರೈಟ್ ಸೈಡಿಗೆ 60 ಆಗಬೇಕು, ಅಷ್ಟು ವಾಟ್ ಇಲ್ಲಿ ಪ್ರೊಡ್ಯೂಸ್ ಆಗ್ತದೆ. ಅಂದರೆ ನಿಮಗೆ ಕನ್ವಿನ್ಸ್ ಆಗೋ ಹಾಗೆ 100 ಕೋಟಿ ಟ್ಯೂಬ್ಲೈಟ್ ಹೊತ್ತುವ, means we can light 100 crore tube light in the 1300 megawatt ಈ ಪವರ್ ಸ್ಟೇಷನ್. ಆದರೆ ದುಃಖದ ಸಂಗತಿ ಅಂದರೆ ಬೆಂಗಳೂರಿಗೆ 45% ಹೋಗ್ತದೆ, we are very happy. ಆದರೆ ನಮ್ಮ ಜಿಲ್ಲೆಯಲ್ಲಿ ಪವರ್ ಸಪ್ಲೈ ಕರೆಕ್ಟ್ ಬರ್ತಾ ಇಲ್ಲ. ನಾವೊಂದು 6 ವರ್ಷ ಸತತವಾಗಿ ಈ ಉಷ್ಣ ವಿದ್ಯುತ್ ಸ್ಥಾವರ ಬರಲೇಬೇಕೆಂಬ ಒಂದು ಹೋರಾಟವನ್ನು ನಾವು ಮಾಡಿದ್ದೇವೆ. ನಿಮ್ಗೆ ಗೊತ್ತಿದೆ, ಈ ಜಗತ್ತು ಲಾಸ್ಟ್ 200 ಇಯರ್ಸ್ನಲ್ಲಿ ಡೆವಲಪ್ ಆಗಿದೆ. ಅದಕ್ಕೆ ಮೂಲ ಕಾರಣ electricity. Electricity is the mother of all the development in the world ಅಂತ ಹೇಳ್ಬೋದು. ಎಲೆಕ್ಟ್ರಿಸಿಟಿ, ನಾಗಾರ್ಜುನ ಉಷ್ಣ ವಿದ್ಯುತ್ ಸ್ಥಾವರ ಬಂದ ಮೇಲೆ electricity is all mother of all the development in ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಅಂತ ಹೇಳ್ಬೋದು. ಲಾಸ್ಟ್ 14 ಇಯರ್ಸ್ನಲ್ಲಿ ಉಡುಪಿ, ಮಂಗಳೂರು ಟೋಟಲಿ ಬದಲಾಗ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಇಲ್ಲಿ ಎಲೆಕ್ಟ್ರಿಸಿಟಿ ಪವರ್ ಸಪ್ಲೈ ಸಿಗ್ತಾ ಇದೆ. ಅನೇಕ ಇಂಡಸ್ಟ್ರಿಗಳು ಬಂದಿದೆ, ನಿಮಗೆಲ್ಲ ಗೊತ್ತಿದೆ ನಮ್ಮ ಹೋರಾಟ. ಆದರೆ ಅತಿ ದುಃಖದ ಸಂಗತಿ ಏನಂದ್ರೆ ನಮ್ಮ ಸಮಿತಿಗೆ, ನಿಮಗೆ, ನಮಗೆ ಎಲ್ಲರಿಗೂ, ನೀವು, ನಾವೇ, ನೀವೆಲ್ಲರೂ ಅಣ್ಣ ತಮ್ಮಂದಿರಲ್ಲಿ ಬರ್ತಾ ಇಲ್ಲ. ಇಲ್ಲಿ ಪವರ್ ಪ್ರಾಜೆಕ್ಟ್ ಇದೆ, ಪಡುಬಿದ್ರಿ ಪವರ್ ಪ್ರಾಜೆಕ್ಟ್ ಇದೆ, ಬ್ಯಾಂಗ್ಳೂರಿಗೆ 50% ಹೋಗ್ತಾ ಇದೆ. ಇದೆಂತ ಕತೆ? ಯಾವ ರಾಜಕಾರಣಿಗಳು ಇದರಲ್ಲಿ ಮಾತಾಡಲಿಲ್ಲ. ಈ ಪವರ್ ಪ್ರಾಜೆಕ್ಟ್ ಬೇಡ ಅಂತ ಹೇಳಿ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ನಮ್ಮ ಕುಮಾರಸ್ವಾಮಿ ಅವರು, ಮಂತ್ರಿಯವರು ನಮ್ಮ ವಿ.ಎಸ್. ಆಚಾರ್ಯವರು, ಹಾಗೆ ನಾಗರಾಜ್ ಶೆಟ್ಟಿಯವರು ಮಂತ್ರಿ ಇರುವಾಗ ಆಫಿಷಿಯಲ್ ರೆಸಿಡೆನ್ಸ್ ಆಫ್ ಚೀಫ್ ಮಿನಿಸ್ಟರ್ ಕೃಷ್ಣದಲ್ಲಿ ಮೀಟಿಂಗ್ ಆಯಿತು. ಬೇಡ ಬೇಕ ಬೇಡ. ನಮ್ಮ MLA Raghupati ಭಟ್ರವರು, ಶಾಸಕರು ಕಾಪುದಾರು ಲಾಲಾಜಿ ಮೆಂಡನ್, ಸುನಿಲ್ ಕುಮಾರ್, ಎಲ್ಲ MLAಗಳು, ಅವರು ಜಯಪ್ರಕಾಶ್ ಹೆಗ್ಡೆ ಇದ್ರು, ಪ್ರತಾಪ್ ಶೆಟ್ಟರ್ ಇದ್ರು, ಮನೋರಮ MP ಇದ್ರು. ಎಲ್ಲರ ಸಮ್ಮುಖದಲ್ಲಿ ಎಲ್ಲರೂ ಬೇಡ ಅಂತ ಹೇಳಿದ್ರು. ಇವರು ಜಗದೀಶ್ ಅಧಿಕ ಅವರು ಇದ್ರು, ಇವರಿದ್ರು ಎಲ್ಲ. ನಾವು ಒಂದೇ ನನ್ನ ಸೈಟಲ್ಲಿ ಮುಂಬೈ ಪೊಲೀಸ್ ಕಮಿಷನರ್ ಕೂತ್ಕೊಂಡಿದ್ರು, ಮೀಡಿಯಾದ ಕಳೆದು ಬಿಡಲಿಲ್ಲ.
On behalf of the ಸಮಿತಿ ನಾನು ಆರ್ಗ್ಯೂ ಮಾಡಿದೆ, ಈ ಎಲ್ಲ MLA ಅವರು ignore, there all vote banks ಅಂತ ಹೇಳಿಬಿಟ್ಟೆ ಸಿಎಂಗೆ. ಅವ್ರು ಕ್ಯಾನ್ಸಲ್ ಮಾಡಿದ್ರೆ ಕ್ಯಾನ್ಸಲ್ ಮಾಡಿ ಆ ದಿನದಲ್ಲಿ ಈ ಪವರ್ ಪ್ರಾಜೆಕ್ಟ್ ಚಾಲನೆಗೆ ಬಂತು. ಟೆಕ್ನಾಲಜಿ ಕೊಟ್ಟಿದ್ದು ನಿಮಗೆಲ್ಲ ಗೊತ್ತಿದೆ ಸಂಗತಿ, ಇದೆಲ್ಲ ಉದ್ದಾಗ್ತದೆ. ಟೆಕ್ನಾಲಜಿ ಅಂತಂದ್ರೆ ಫ್ಲೂ ಗ್ಯಾಸ್ ಡಿಸಲ್ಫರೇಷನ್ ಟೆಕ್ನಾಲಜಿಯನ್ನು ಕೊಟ್ಟಿದ್ದೇವೆ. ಅದೇ ಪ್ರಕಾರ ನಮ್ಮ ಈ ಪವರ್ ಪ್ರಾಜೆಕ್ಟ್ ಬರಲಿಕ್ಕೆ ನಮ್ಮದು ಎಗ್ರಿಮೆಂಟ್ ಆಗಿದೆ. ಆ ಅಗ್ರಿಮೆಂಟ್ ಸೈನ್ ಮಾಡಿದರು ಮಿಸ್ಟರ್ ಪ್ರವೀರ್ ಸಿನ್ಹಾ, ನಾಗಾರ್ಜುನ ಸಿಇಒ. ಈಗ ಅದೇ ಪ್ರವೀರ್ ಸಿನ್ಹಾ ನಮ್ಮ ಸಮಿತಿಯೊಟ್ಟಿಗೆ ಅಗ್ರಿಮೆಂಟ್ ಮಾಡಿದ್ದಾರೆ. ಟಾಟಾ ಪವರ್ ಪ್ರಾಜೆಕ್ಟ್ ಈಗ managing director and chief executive ಆಗಿದ್ದಾರೆ. ಈ